ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ವಿಜಯನಗರ ಸಾಮ್ರಾಜ್ಯದಿಂದ ಬದು ಬರುವಂತಹ ಮುಖ್ಯವಾದ ಪ್ರಶ್ನೆಗೆ ಉತ್ತರವನ್ನು ತಿಳಿದುಕೊಳ್ಳುವ. ಈ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ, ಸಂಗಮ ಸಂತತಿಯ ಆಳ್ವಿಕೆ. ವಿಜಯನಗರ ಸಾಮ್ರಾಜ್ಯದಿಂದ ಬರುವಂಥ ಮುಖ್ಯವಾದ ಪ್ರಶ್ನೆ ಎಂದರೆ ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಗಳ ಆಧಾರಗಳನ್ನು ತಿಳಿಸಿ, ಅಥವಾ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂತಹ ಸಾಹಿತ್ಯದ ಆಧಾರಗಳು ಅಥವಾ ಪುರಾತತ್ವ ಆಧಾರಗಳೇನು, ವಿಜಯನಗರ ಸಾಮ್ರಾಜ್ಯದ ಆಧಾರಗಳನ್ನೆಲ್ಲ ವಿವರಿಸಿ, ಶಾಸ್ತ್ರ ಆಧಾರಗಳನ್ನು ಚರ್ಚಿಸಿ ಅಂತ ಕೊಡ್ತಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಮೊದಲಿಗೆ ಕಾಣುವಂಥದ್ದು ಈ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು, ಶಾಸ್ತ್ರ ಆಧಾರಗಳು, ಸಾಹಿತ್ಯ ಆಧಾರಗಳು ಎಲ್ಲ ಕಾಣುವಂಥದ್ದು. ಅದರಿಂದ ನಾವು ಇವತ್ತು ಈ ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರ ಆಧಾರಗಳ ಬಗ್ಗೆ ತಿಳಿದುಕೊಳ್ಳುವ. ಇದು ಹದಿನೈದು ಮಾರ್ಕಿಗೆ ಅಥವಾ ಹತ್ತು ಮಾರ್ಕಿಗೂ ಕೂಡ ಬಂದಿರುವಂತಹ ಪ್ರಶ್ನೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ವಿಜಯನಗರ ಸಾಮ್ರಾಜ್ಯದ ಆಧಾರಗಳು. ಯಾವುದೇ ಒಂದು ದೇಶದ ಬಗ್ಗೆ ಅಥವಾ ಅದರ ಇತಿಹಾಸದ ರಚನೆಗೆ ಆಧಾರಗಳು ಅತ್ಯಗತ್ಯ. ಒಂದು ರಾಜ್ಯ ಇದೆ, ಒಂದು ದೇಶದಲ್ಲಿ ಒಂದು ರಾಜನ ವಂಶ ಇದೆ ಅಂತಾದರೆ ಅದು ಆಧಾರಗಳಿಂದ ಮಾತ್ರ ನಮಗೆ ಗೊತ್ತಾಗಿರುವಂಥದ್ದು, ಅಥವಾ ಯಾವುದೇ ಒಂದು ಮೂಲಗಳಿಂದ ಮಾತ್ರ ನಮಗೆ ಅಲ್ಲಿ ಒಂದು ರಾಜತನ ಮನೆತನ ಇತ್ತು, ಅಲ್ಲಿ ರಾಜರು ಆಡಳಿತವನ್ನು ಮಾಡಿದರು, ಅಥವಾ ರಾಜರು ಅಲ್ಲಿ ಎಷ್ಟು ವರ್ಷಗಳ ಕಾಲ ಅವರು ಯುದ್ಧವನ್ನು ಮಾಡಿದರು, ಎಷ್ಟು ವರ್ಷಗಳ ಕಾಲ ಅಲ್ಲಿ ಅವರು ರಾಜ್ಯಭಾರವನ್ನು ಮಾಡಿದರು, ಎಲ್ಲ ಕೂಡ ನಮಗೆ ಗೊತ್ತಾಗಬೇಕು ಅಂತಾದರೆ ಈ ಆಧಾರಗಳಿಂದ ಮಾತ್ರ ಸಾಧ್ಯ. ಯಾವುದೇ ಆಧಾರ ಇರ್ಬೋದು, ಅದರಲ್ಲಿ ಬೇರೆ ಬೇರೆ ರೀತಿಯ ಇನ್ನು ನಾವು ತಿಳ್ಕೊಳ್ಳುವ ಯಾವ ಆಧಾರದಿಂದಾಗಿ ನಮಗೆ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿತ್ತು, ವಿಜಯನಗರ ಸಾಮ್ರಾಜ್ಯವು ಎಷ್ಟು ವರ್ಷದಿಂದ ಆಳ್ವಿಕೆ ಮಾಡಿತ್ತು, ಯಾರ ಜೊತೆಗೆಲ್ಲ ಯುದ್ಧವನ್ನು ಮಾಡಿತ್ತು, ಹೇಗೆ ಅವರ ಆರಂಭವಾಯಿತು, ಹೇಗೆ ಅವರ ಅಂತ್ಯವಾಯಿತು, ಎಲ್ಲ ಕೂಡ ನಮಗೆ ಗೊತ್ತಾಗುವಂಥದ್ದು ಈ ಶಾಸ್ತ್ರ ಆಧಾರಗಳಿಂದ. ಶಾಸ್ತ್ರಾಧಾರಗಳಿಂದ ಮಾತ್ರ ಒಂದು ರಾಜಮನೆತನದ ಬಗ್ಗೆ, ಅವರ ಆಡಳಿತದ ಬಗ್ಗೆ, ಆಡಳಿತ ಸುಧಾರಣೆಗಳ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ. ಇನ್ನು ಈ ವಿಜಯನಗರದ ಸಾಮ್ರಾಜ್ಯದ ಬಗ್ಗೆ ನೋಡಿದರೆ, ವಿಜಯನಗರ ಸಾಮ್ರಾಜ್ಯವು ಸಂಗಮ ವಂಶದ ಅರಸರು ವಿಜಯನಗರ ಸಾಮ್ರಾಜ್ಯ ವಿಸ್ತರಿಸಲು ನಡೆಸಿದ ಹೋರಾಟಗಳು ಮತ್ತು ಅನೇಕ ರೀತಿಯ ಸಿದ್ಧಾಂತಗಳು ಎಲ್ಲ ಕೂಡ ಅದರಲ್ಲಿ ಸಂಬಂಧಪಟ್ಟಿರುವಂಥದ್ದು. ವಿಜಯನಗರ ಸಾಮ್ರಾಜ್ಯ ಅಂತ ಬಂದಾಗ ಅದರಲ್ಲಿ ನಾಲ್ಕು ರೀತಿಯ ಅವರ ಒಂದು ವಂಶವನ್ನು ಕಾಣ್ಬೋದು. ನಾಲ್ಕು ವಂಶಗಳಿತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ. ಆ ವಂಶಗಳೆಂದರೆ ಸಂಗಮ ವಂಶ ಇರ್ಬೋದು, ಸಾಳ್ವ ವಂಶ, ತುಳುವ ವಂಶ, ಅರವೀಡು ವಂಶ, ಈ ರೀತಿಯಾಗಿ ಒಂದು ನಾಲ್ಕು ವಂಶಗಳಲ್ಲಿ ವಿಜಯನಗರದ ಸಾಮ್ರಾಜ್ಯ ಇತ್ತು. ಅಂದರೆ ಈ ವಿಜಯನಗರ ಸಾಮ್ರಾಜ್ಯವು ತುಂಬ ವರ್ಷಗಳ ಕಾಲ ಅವರು ರಾಜ್ಯಭಾರವನ್ನು ಮಾಡಿ ಆಡಳಿತವನ್ನು ನಡೆಸಿದ್ದಾರೆ. ನೋಡುವ ಯಾವುದೆಲ್ಲ ಆಧಾರಗಳಿಂದ ನಮಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಆಗಿರುವಂಥ ವಿಷಯಗಳು ಗೊತ್ತಾಯಿತು ಅಂತ ಅಂದರೆ, ಒಂದು ಸಾಹಿತ್ಯ ಆಧಾರಗಳಿಂದ. ಸಾಹಿತ್ಯದ ಆಧಾರಗಳಿಂದ ನಮಗೆಲ್ಲ ವಿಷಯವು ಅದರಿಂದ ವಿಜಯನಗರದ ಸಾಮ್ರಾಜ್ಯ ಹೇಗೆ ಆಯಿತು ಅಂತೆಲ್ಲ ಗೊತ್ತಾಗಲಿಕ್ಕೆ ಸಾಧ್ಯ ಆಯಿತು. ಹಾಗೆಯೇ ಮತ್ತೊಂದು ಆಧಾರ ಎಂದರೆ ಪುರಾತತ್ವ ಆಧಾರಗಳು. ಇತಿಹಾಸದ ಅರಿಯಲು ನಮಗೆ ಈ ಆಧಾರಗಳು ಅಷ್ಟೇ ಅವಶ್ಯಕ, ಪುರಾತತ್ವ ಆಧಾರಗಳು ಕೂಡ. ಮೊದಲನೆಯದಾಗಿ ಸಾಹಿತ್ಯ ಆಧಾರಗಳು. ಏನೆಲ್ಲ ಸಾಹಿತ್ಯ ಆಧಾರಗಳಿದೆ? ಅದರಲ್ಲಿ ಮೊದಲನೇದು ದೇಶೀಯ ಆಧಾರಗಳು. ಇಲ್ಲಿ ನೋಡಿ, ಮೊದಲನೇದು ಸಾಹಿತ್ಯ ಆಧಾರಗಳಲ್ಲಿ ನಾವು ನೋಡುವಂಥದ್ದೀಗ ಮೊದಲನೇ ಪಾಯಿಂಟ್ ದೇಶೀಯ ಆಧಾರಗಳು. ಇದು ಫಸ್ಟ್ ಪಾಯಿಂಟ್, ದೇಶೀಯ ಆಧಾರಗಳು. ನೋಡಿ, ನೀವೀಗ ಎಕ್ಸಾಮಿಗೆ ಓದ್ತಾ ಇದ್ದೀರಿ ಅಂತ ಅಂದರೆ ನೀವೇನು ಮಾಡಬೇಕು, ನೀವು ಪಾಯಿಂಟ್ಸನ್ನು ಮಾತ್ರ ಬರ್ಕೊಳ್ಳಿ. ಅದರೊಳಗಿರುವಂತಹ ವಿಷಯವನ್ನು ಅರ್ಥ ಮಾಡಿಕೊಂಡು ಒಮ್ಮೆ ನೀವು ತಿಳ್ಕೊಂಡ್ರೆ ಸಾಕು, ಆವಾಗ ನಿಮಗೆ ಸುಲಭವಾಗಿ ಬರೀಲಿಕ್ಕೆ ಆಗ್ತದೆ. ನಾನು ಪದೇ ಪದೇ ಹೇಳುವಂಥದ್ದು ಅದುವೇ, ಯಾಕಂದರೆ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಅಥವಾ ನೀವು ಬುಕ್ಕಲ್ಲಿ, ಟೆಕ್ಸ್ಟ್ ಬುಕ್ಕಲ್ಲಿ ನಾನು ಓದ್ಕೊಳ್ತೇನೆ ಅಂತಂದರೆ ಅಲ್ಲಿಯೇ ಒಂದು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ಉತ್ತರವನ್ನು ಬರಿಬೇಕಾದರೆ ಅಲ್ಲಿ ಪಾಯಿಂಟ್ಸ್ಗಳಿದ್ದರೆ ನಮಗೆ ಬರೀಲಿಕ್ಕೆ ಕೂಡ ಅನುಕೂಲ ಆಗ್ತದೆ, ಹಾಗೆ ನೆನಪಿನಲ್ಲಿ ಇಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇವಾಗ ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರಗಳನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಈ ಪಾಯಿಂಟ್ಸನ್ನೆಲ್ಲ ಬರ್ಕೊಂಡ್ರೆ ಆ ಪಾಯಿಂಟ್ಸನ್ನು ಓದಿದರೆ ಸಾಕು. ಹಾಗೆ ಅದು ಯಾವ ವಿಷಯವನ್ನು ಒಳಗೊಂಡಿದೆ, ಅದು ಯಾವೆಲ್ಲ ವಿಷಯಗಳು ಅದರೊಳಗೆ ಬರ್ತದೆ ಅಂತಂದರೆ ಬರ್ತದೆ ಅಂತ ನೀವು ಒಮ್ಮೆ ಅದನ್ನು ನೋಡಿ ಅರ್ಥ ಮಾಡಿಕೊಂಡು ಓದ್ಕೊಳ್ಬೇಕು. ಈಗ ಸಾಹಿತ್ಯ ಆಧಾರದಲ್ಲಿ ಬರುವಂತಹ ಪಾಯಿಂಟ್ಸ್ ಅಂದರೆ ದೇಶೀಯ ಆಧಾರಗಳು ಹಾಗೂ ವಿದೇಶಿಯ ಆಧಾರಗಳು, ಎರಡು ಪಾಯಿಂಟ್ಸ್ ನಮಗೆ ಸಾಹಿತ್ಯ ಆಧಾರದಲ್ಲಿ ಸಿಗುವಂಥದ್ದು. ದೇಶೀಯ ಆಧಾರಗಳು ಆಮೇಲೆ ವಿದೇಶಿ ಆಧಾರಗಳು ಸುಲಭವಾಗಿ ನೆನಪಿನಲ್ಲಿಡುವಂಥದ್ದು. ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು ಎರಡಿದೆ. ಅದರಲ್ಲಿ ಮೊದಲನೇದಾಗಿ ಸಾಹಿತ್ಯ ಆಧಾರಗಳು. ಈ ಸಾಹಿತ್ಯ ಆಧಾರದಲ್ಲಿ ಎರಡು ಪಾಯಿಂಟ್ಸ್ ಕಾಣ್ಬೋದು. ಅದು ಒಂದು ನಮ್ಮ ದೇಶದ ಆಧಾರ, ಮತ್ತೊಂದು ಫಾರಿನ್ನಲ್ಲಿರುವಂಥದ್ದು, ಅಂದರೆ ವಿದೇಶಿ ಆಧಾರಗಳು, ಫಾರಿನ್ನ ಕಲ್ಚರ್ ಬಂದಿರುವಂಥದ್ದು ಅಥವಾ ವಿದೇಶದಿಂದ ನಮಗೆ ಸಿಗಿರುವಂತಹ ಮಾಹಿತಿಗಳು ಅಂತ ಹೇಳ್ಬೋದು. ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು ಎರಡು ಪಾಯಿಂಟ್ಸ್ ಆಯ್ತಲ್ವ ಅದರಲ್ಲಿ. ಮೊದಲನೇದಾಗಿ ಆಧಾರ ಅಂತ ಬಂದಾಗ ಎರಡು ಪಾಯಿಂಟ್ಸ್, ಮೇಯ್ನ್ ಆಗಿ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಮೊದಲನೇದಾಗಿ ಅದರಲ್ಲಿ ಸಾಹಿತ್ಯ ಆಧಾರದಲ್ಲಿ ಮತ್ತೆರಡು ಪಾಯಿಂಟ್ಸ್ಗಳು, ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು. ಇನ್ನು ಎರಡನೇ ಮುಖ್ಯ ಪಾಯಿಂಟ್ನಲ್ಲಿರುವಂಥದ್ದು ಪುರಾತತ್ವ ಆಧಾರಗಳು. ಈ ಪುರಾತತ್ವ ಆಧಾರದಲ್ಲಿ ಮತ್ತೆಷ್ಟು ಪಾಯಿಂಟ್ ಇದೆ? ಅದರಲ್ಲಿ ಒಂದು ಶಾಸನಗಳು, ಎರಡು ನಾಣ್ಯಗಳು, ಮೂರು ಸ್ಮಾರಕಗಳು. ಇದೆಲ್ಲವೂ ಕೂಡ ನಮಗೆ ಗೊತ್ತಾಗುವಂಥದ್ದು ಈ ಸಾಮ್ರಾಜ್ಯ ಯಾವ ರೀತಿ ಆಡಳಿತ ಮಾಡ್ತಾ ಇತ್ತು, ಈ ಸಾಮ್ರಾಜ್ಯದಲ್ಲಿ ರಾಜರು ಯಾರಿದ್ದರು, ಈ ಸಾಮ್ರಾಜ್ಯದಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದರು, ಇವರ ಅವನತಿ ಹೇಗಾಯಿತು, ಎಲ್ಲ ಕೂಡ ನಮಗೆ ಗೊತ್ತಾಗ್ತದೆ. ಈ ಪುರಾತತ್ವದ ಆಧಾರಗಳಲ್ಲಿ ಮೂರು ಪಾಯಿಂಟ್ಸ್ ಕಾಣ್ಬೋದು: ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು. ಹೀಗೆ ನಾವು ನೋಡಿದರೆ ಒಟ್ಟು ಐದು ಪಾಯಿಂಟ್ಸ್ ನಮಗೆ ಕಾಣ್ತದೆ. ಮೇಯ್ನಾಗಿ ಎರಡು ಪಾಯಿಂಟ್ಸ್ ಸಾಹಿತ್ಯಾಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಅದರಲ್ಲಿ ಸಾಹಿತ್ಯಾಧಾರದಲ್ಲಿ ಎರಡು, ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು. ಇನ್ನು ಪುರಾತತ್ವ ಆಧಾರದಲ್ಲಿ ಮೂರು ಪಾಯಿಂಟ್ಸ್ ಕಾಣ್ಬೋದು: ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು. ಇದಿಷ್ಟು ಪಾಯಿಂಟ್ಸ್ ನಿಮಗೆ ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರಗಳನ್ನು ವಿವರಿಸಿ ಅಥವಾ ವಿಜಯನಗರ ಸಾಮ್ರಾಜ್ಯದ ಆಧಾರಗಳೇನು, ಸಾಹಿತ್ಯ ಆಧಾರಗಳೇನು, ಪುರಾತತ್ವ ಆಧಾರಗಳೇನು, ಯಾವುದೇ ರೀತಿಯ ಆಧಾರಗಳ ಬಗ್ಗೆ ಕೇಳಿದರೆ ನೀವು ಇದನ್ನೇ ಬರಿಬೇಕಾಗ್ತದೆ. ಇನ್ನು ಇದರಲ್ಲಿರುವಂಥ ವಿಷಯಗಳ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಹೋಗುವ. ಸಾಹಿತ್ಯ ಆಧಾರದಲ್ಲಿ ಮೊದಲನೆಯ ಪಾಯಿಂಟ್ಸ್ ದೇಶೀಯ ಆಧಾರಗಳು. ದೇಶೀಯ ಆಧಾರಗಳು. ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ರಚಿಸಲು ನಮಗೆ ಅನೇಕ ಸಂಸ್ಕೃತ, ಕನ್ನಡ ಹಾಗೂ ತೆಲುಗು ಭಾಷೆಗಳಲ್ಲಿ ರಚಿಸಿರುವ ಅನೇಕ ಗ್ರಂಥಗಳು ಕೂಡ ಲಭ್ಯವಾಗಿದೆ. ಈ ರೀತಿಯಾಗಿ ಗ್ರಂಥಗಳು ಸಿಕ್ಕಿದರೆ ಮಾತ್ರ ನಮಗೆ ಒಂದು ರಾಜನ ಮನೆತನದ ಬಗ್ಗೆ ತಿಳಿಯಲಿಕ್ಕೆ ಸಾಧ್ಯ. ಅದೇ ರೀತಿ ಈ ವಿಜಯನಗರ ಸಾಮ್ರಾಜ್ಯದಲ್ಲೂ ಕೂಡ ನಮಗೇನು ಸಿಕ್ಕಿತು? ದೇಶೀಯ ಆಧಾರಗಳು ಸಿಕ್ಕಿತು. ಏನು ಸಿಕ್ಕಿತು? ಕೆಲವೆಲ್ಲ ಕನ್ನಡದಲ್ಲಿ, ಸಂಸ್ಕೃತದಲ್ಲಿ, ತೆಲುಗು ಭಾಷೆಯಲ್ಲಿ ಬರೆದಿದ್ದಂಥ ಗ್ರಂಥಗಳು ಸಿಕ್ಕಿತು. ಸಂಸ್ಕೃತದಲ್ಲಿ ರಚಿಸಿದ ಕುಮಾರ ಕೆಂಪಣ್ಣ ಪತ್ನಿ ಗಂಗಾಂಬಿಕೆಯ ಮಧುರ ವಿಜಯಂ ಅಥವಾ ವೀರ ಕೆಂಪಣ್ಣರಾಯರ ಚರಿತ, ಇದು ದಕ್ಷಿಣ ಭಾರತದ ರಾಜಕೀಯ ಸ್ಥಿತಿಗತಿಗಳನ್ನು ವಿವರಿಸುವುದಲ್ಲದೆ ಅದು ದಕ್ಷಿಣ ದಂಡಯಾತ್ರೆಯನ್ನು ಕೂಡ ವರ್ಣಿಸಿತು. ಅಂದರೆ ಇಲ್ಲಿ ನಮಗೆ ಮೊದಲು ಸಿಕ್ಕಿದ್ದು ಏನು? ಗ್ರಂಥಗಳು ಸಿಕ್ಕಿತು. ನಮ್ಮ ದೇಶದಲ್ಲಿ ಏನು ಸಿಕ್ಕಿದ್ದು ಅಂದರೆ ಮೊದಲನೇದಾಗಿ ಅಲ್ಲಿ ನಮಗೆ ಸಿಕ್ಕಿದ್ದು ಗ್ರಂಥಗಳು. ನಾವು ವಿವರಿಸ್ಕೊಂಡು ಹೋಗುವಾಗ ನಾವು ಈ ಈ ರೀತಿ ಓದಬೇಕಾದ್ರೆ ಪಾಯಿಂಟ್ಸನ್ನು ಮಾಡ್ಕೊಳ್ಬೇಕು. ಆ ಪಾಯಿಂಟ್ಸನ್ನು ನೋಡಿಕೊಂಡ್ರೆ ಸಾಕು ನಮಗೆ. ದೇಶ ಈಗ ದೇಶೀಯ ಆಧಾರಗಳು ಅಂತ ಹೇಳಿ ಅದರಲ್ಲಿ ಏನು ಬರಿಬೇಕು? ಈ ವಿಜಯನಗರ ಸಾಮ್ರಾಜ್ಯ ಇತಿಹಾಸ ರಚಿಸಲು ನಮಗೆ ನಮ್ಮ ದೇಶದಲ್ಲಿ ಗ್ರಂಥಗಳೆಲ್ಲ ಸಿಕ್ಕಿತು. ಅದು ಯಾವುದೆಲ್ಲ ಭಾಷೆಯಲ್ಲಿತ್ತು? ಸಂಸ್ಕೃತ, ಕನ್ನಡ, ತೆಲುಗು ಭಾಷೆಯಲ್ಲೆಲ್ಲ ಕೂಡ ಅದರ ಆಧಾ ಗ್ರಂಥಗಳು ಸಿಕ್ಕಿದವು. ಇನ್ನು ಯಾರು ಬರೆದಿದ್ದಾರೆ ಅಂತ ನಿಮಗೆ ನೆನಪಿದ್ರೆ ಬರ್ಕೊಳ್ಳಿ, ಅಥವಾ ನೆನಪಿಲ್ಲ ಅಂತಾದರೆ ಅವರ ಹೆಸರನ್ನು ಬರೆಯದಿದ್ದರೆ ಆಯಿತು. ಕೇವಲ ಗ್ರಂಥಗಳೆಲ್ಲ ಸಿಕ್ಕಿತು, ಸಂಸ್ಕೃತ, ಕನ್ನಡ ಮತ್ತು ತೆಲುಗು ಭಾಷೆಯಲ್ಲೆಲ್ಲ ಸ ಅದರ ಇದು ವಿಷಯ ಸಿಕ್ಕಿತು ಅಂತ ನಾವು ಬರಿಬೇಕು.
ಆ ವಿಷಯವು ಅದರೊಳಗಿರುವಂಥ ವಿಷಯ ಎಂತಾಯಿತು, ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿತು. ರಾಜಕೀಯ ಸ್ಥಿತಿಗಳ ಬಗ್ಗೆ ನಮಗೆ ತಿಳಿಯಿತು. ಆಮೇಲೆ ಕಾಲಜ್ಞಾನ, ರಾಜನ ಒಂದು ರೀತಿ, ಅವನ ಆಡಳಿತವಾದಂಥ ರೀತಿ, ಕನ್ನಡ ಕೃತಿಗಳಾದ ಚಾಮರಸನ ಪ್ರಭುಲಿಂಗಲೀಲಾ, ನಂಜುಂಡ ಕವಿಯ ಕುಮಾರರಾಮನ ಕತೆ, ಈ ರೀತಿಯಾಗಿ ಅನೇಕರು ಬರೆದಿರುವಂಥ ಗ್ರಂಥಗಳು ಸಿಕ್ಕಿತು. ಇನ್ನು ಇನ್ನೂ ಹೆಚ್ಚು ನೋಡಬೇಕಾದ್ರೆ ಬೇರೆ ಬೇರೆ ಕೃತಿಗಳು ಕೂಡ ಸಿಕ್ಕಿತು. ಬೇರೆ ಬೇರೆ ಜನರು ಬರೆದಿರುವಂತಹ, ಅನೇಕ ಜನರು ಬರೆದಿರುವಂತಹ ವಿಶೇಷ ಕೃತಿಗಳೆಲ್ಲ ಸಿಕ್ಕಿತು. ಕೃಷ್ಣದೇವರಾಯ ರಚಿಸಿದ ತೆಲುಗು ಕೃತಿ ಅಮುಕ್ತ ಮೌಲ್ಯನ ಗ್ರಂಥ ಸಿಕ್ಕಿತು. ನೋಡಿ, ಮುಖ್ಯವಾಗಿರುವಂಥದ್ದು ಒಂದು ಅಮುಕ್ತ ಮೌಲ್ಯನ ಅಂತ, ಅದು ಬರೆದದ್ದು ಕೃಷ್ಣದೇವರಾಯ ಬರೆದದ್ದು. ಅವನು ತೆಲುಗು ಪ್ರಿಯನಾಗಿದ್ದ ಕೃಷ್ಣದೇವರಾಯ, ಆದ್ದರಿಂದ ಅವನು ತೆಲುಗಿನಲ್ಲಿ ಬರೆದಿರುವಂಥದ್ದು. ಈ ಕೃಷ್ಣದೇವರಾಯನು ತುಳು ವಂಶದವನಾಗಿದ್ದ. ಕೃಷ್ಣದೇವರಾಯನು ತನ್ನ ತೆಲುಗು ಕೃತಿ ಅಮುಕ್ತ ಮೌಲ್ಯನ ಗ್ರಂಥ, ಅದರಲ್ಲಿ ಕೂಡ ಅವನು ಅನೇಕ ವಿಷಯಗಳನ್ನು ವಿಜಯನಗರದ ಬಗ್ಗೆ ಹೇಳ್ಕೊಂಡು ಹೋಗಿದ್ದಾನೆ. ಇವಿಷ್ಟು ನಿಮಗೆ ಗೊತ್ತಾಯಿತು. ಸಾಹಿತ್ಯ ಆಧಾರಗಳನ್ನು ನೋಡಿದರೆ ಸಾಹಿತ್ಯ ಆಧಾರದಲ್ಲಿ ಮೊದಲನೇ ಪಾಯಿಂಟ್ಸ್ ದೇಶೀಯ ಆಧಾರಗಳು. ಈ ದೇಶೀಯ ಆಧಾರಗಳನ್ನು ನೋಡಿದರೆ ನಮಗೆ ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲು ಅನೇಕ ಗ್ರಂಥಗಳು ಸಿಕ್ಕಿದವು. ಈ ಗ್ರಂಥಗಳು ಕನ್ನಡ, ಸಂಸ್ಕೃತ ಮತ್ತು ತೆಲುಗು ಭಾಷೆಯಲ್ಲಿ ಇತ್ತು. ಇನ್ನು ಈ ಗ್ರಂಥಗಳಿಂದಾಗಿ ನಮಗೆ ವಿಜಯನಗರದ ರಾಜಕೀಯದ ಸ್ಥಿತಿಗತಿಗಳು, ಅವರ ಆಡಳಿತಗಳು, ಅವರು ಮಾಡಿದಂತಹ ಒಂದು ಆಡಳಿತದ ವಿಧಾನಗಳೆಲ್ಲ ತಿಳಿದುಕೊಳ್ಳಿಕ್ಕೆ ಸಹಾಯವಾಯಿತು. ಈ ಗ್ರಂಥಗಳಿಂದಾಗಿ ಯಾರು ಆ ಕಾಲದಲ್ಲಿದ್ದರು, ಯಾರೆಲ್ಲ ಕೃತಿಯನ್ನು ಬರೆದಿದ್ದಾರೆ ಎಂಬುದು ಕೂಡ ನಮಗೆ ಮನವರಿಕೆಯಾಯಿತು. ಹಾಗೆಯೇ ಕೃಷ್ಣದೇವರಾಯನು ರಚಿಸಿದ ತೆಲುಗು ಕೃತಿ ಅಮುಕ್ತ ಮೌಲ್ಯನು ಕೂಡ ನಮಗೆ ಸಿಕ್ಕಿದೆ. ಎಂದರೆ ಕೃಷ್ಣದೇವರಾಯನ ಬಗ್ಗೆ ಮಾತ್ರ ಯಾಕೆ ಅಂದರೆ, ಈ ವಿಜಯನಗರವನ್ನು ಆಳಿದ ಪ್ರಸಿದ್ಧ ರಾಜಮನೆತನಗಳಲ್ಲಿ ರಾಜನಲ್ಲಿ ಒಬ್ಬನಾದಂಥ ಕೃಷ್ಣದೇವರಾಯ. ಇವನು ವಿಜಯನಗರದಲ್ಲಿ ಇದ್ದುಕೊಂಡು ಅವನು ಒಂದು ಉತ್ತಮ ಒಬ್ಬ ಕೃ ಕವಿಯಾಗಿದ್ದ. ಅವ ರಾಜ ಮಾತ್ರ ಅಲ್ಲ, ಕವಿ ಕೂಡ ಆಗಿದ್ದ. ಅದರಿಂದ ಅವನು ಕವಿ ಕತೆಗಳನ್ನು ಅಥವಾ ಒಂದು ಕೃತಿಗಳನ್ನೆಲ್ಲ ಬರಿತಾ ಇದ್ದ. ಅದು ಅವನು ಬರೆದಿರುವಂಥ ಒಂದು ಮುಖ್ಯ ಕೃತಿ ಅಂದರೆ ಕೃಷ್ಣದೇವರಾಯ ರಚಿಸಿದ ತೆಲುಗು ಕೃತಿ ಅಮುಕ್ತ ಮೌಲ್ಯನ ಗ್ರಂಥ. ಅದು ರಾಜನೀತಿ ಶಾಸ್ತ್ರದ ಕೃತಿಯಾಗಿದ್ದರು. ಆಗಿನ ರಾಜ್ಯಭಾರ ಕ್ರಮ, ಅರಸನ ಕರ್ತವ್ಯ ಏನೆಲ್ಲ ಇತ್ತು ಅದರಲ್ಲಿ. ಅಲ್ಲಿ ರಾ ಈ ಗ್ರಂಥವು ರಾಜನೀತಿ ಶಾಸ್ತ್ರ ಕೃತಿಯಾಗಿದ್ದರು ಆಗಿನ ರಾಜ್ಯಭಾರದ ಕ್ರಮ, ಯಾವ ರೀತಿ ರಾಜ್ಯಭಾರ ಮಾಡ್ತಾ ಇದ್ರು, ಅರಸನ ಕರ್ತವ್ಯಗಳ ಬಗ್ಗೆ ವಿವರಿಸುತ್ತದೆ. ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗ್ತದೆ ರಾಜನ ಕರ್ತವ್ಯ ಏನೆಲ್ಲ ಇತ್ತು, ಅವನು ಯಾವ ರೀತಿ ರಾಜ್ಯಭಾರ ಮಾಡಬೇಕಿತ್ತು, ರಾಜನೀತಿಯ ಶಾಸ್ತ್ರಗಳೇನು ಎಲ್ಲ ಕೂಡ ಇದ್ದದ್ದು ಈ ನಮ್ಮ ಅಮುಕ್ತ ಮೌಲ್ಯನ ಕೃತಿಯಲ್ಲಿ, ಕೃಷ್ಣದೇವರಾಯನು ಬರೆದಿರುವ ಅಮುಕ್ತ ಮೌಲ್ಯನ ಅಂತ.
ಇನ್ನು ನೆಕ್ಸ್ಟ್ ಅದರಲ್ಲಿ ಪಾಯಿಂಟ್ಸ್ ಸಾಹಿತ್ಯ ಆಧಾರಗಳಲ್ಲಿ ಎರಡನೇ ಪಾಯಿಂಟ್ ನೋಡಿದರೆ ವಿದೇಶಿ ಆಧಾರಗಳು. ವಿದೇಶಿ ಆಧಾರದಲ್ಲಿ ಏನು ಸಿಕ್ಕಿತು? ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳಿಯಲು ವಿದೇಶಿಯರ ಬರವಣಿಗೆಗಳು ಬಹು ಉಪಯುಕ್ತವಾಗಿದೆ. ದೇವರಾಯನ ಒಂದನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ ಇಟಲಿಯ ವಿನಸ್ ನಗರದ ಪ್ರವಾಸಿ ನಿಕೋಲೋ ಕೂಂಟಿ ತನ್ನ ಇಂಡಿಯಾ ಫಿಫ್ಟೀನ್ ಸೆಂಚುರಿ ಎಂಬ ಗ್ರಂಥದಲ್ಲಿ ಆಸ್ಥಾನ ಹಬ್ಬ ಹರಿದಿನಗಳ ಆಚರಣೆ, ನಾಣ್ಯ ಪದ್ಧತಿ, ಕೋಟೆ ಕೊತ್ತಲಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾನೆ. ನೋಡಿ ಎಷ್ಟು ಸುಂದರವಾಗಿ, ಅಂದರೆ ವಿದೇಶದಿಂದ ಬಂದವರು ಕೂಡ ಈ ವಿಜಯನಗರದ ಆಸ್ಥಾನದ ಬಗ್ಗೆ ಬರೆದಿದ್ದಾರೆ ಅಂದರೆ ಅವರಿಗೆ ಎಷ್ಟು ಒಂದು ಖುಷಿಯಾಗಿರಬೇಕು. ಅಥವಾ ಅವರು ಬಂದು ಈ ಆಸ್ಥಾನಕ್ಕೆ ಬಂದು ಅಲ್ಲಿರುವಂತಹ ವಿಷಯಗಳನ್ನೆಲ್ಲ ಬರೆದ ಕಾರಣ ನಮಗೆ ಇವತ್ತು ವಿಜಯನಗರದಲ್ಲಿ ಏನೆಲ್ಲ ಆಯಿತು ಅಂತ ಗೊತ್ತಾಗಲಿಕ್ಕೆ ಸಾಧ್ಯ ಆಯಿತು. ವಿದೇಶಿ ಆಧಾರಗಳು ಕೂಡ ತುಂಬಾ ಮುಖ್ಯ ಆಯಿತು ನಮಗೆ ವಿಜಯನಗರದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ. ಯಾರು ಬರೆದಿರುವಂಥದ್ದು? ಒಂದನೇ ದೇವರಾಯ ರಾಜನಾಗಿದ್ದಂಥ ಸಂದರ್ಭದಲ್ಲಿ, ಒಂದನೇ ದೇವರಾಯನು ರಾಜನಾದಂಥ ಸಂದರ್ಭದಲ್ಲಿ ಇಟಲಿಯಿಂದ ಬಂದಂಥದ್ದು. ಯಾರು ಬಂದದ್ದು? ಇಟಲಿಯಿಂದ ಒಬ್ಬ ವಿನಸ್ ನಗರದ ಪ್ರವಾಸಿ ಬಂದಿರುವಂಥದ್ದು. ಇವಾಗ ನಾವು ಭಾರತದವರು ಯಾವ ರೀತಿ ವಿದೇಶಕ್ಕೆಲ್ಲ ಹೋಗ್ತೇವೆ, ಪ್ರವಾಸವನ್ನು ಮಾಡ್ತೇವೆ, ಅದೇ ರೀತಿ ಇಟಲಿಯಿಂದ ಒಬ್ಬ ಪ್ರವಾಸಿ ಬರ್ತಾನೆ ವಿಜಯನಗರಕ್ಕೆ. ಯಾರವನು? ನಿಮಗೆ ಹೆಸರು ನೆನಪಿದ್ರೆ ಇಟ್ಕೊಳ್ಳಿ, ಇಲ್ಲದಿದ್ದರೆ ಪರವಾಗಿಲ್ಲ, ವಿದೇಶಿ ಪ್ರವಾಸಿ ಅಂತ ಬರೆದ್ರೆ ಸಾಕು. ಯಾರು? ನಿಕೋಲೋ ಕೂಂಟಿ. ನಿಕೋಲೋ ಕೂಂಟಿ ಅಂತ ಒಬ್ಬ ಇಟಲಿಯ ಪ್ರವಾಸಿ ವಿದೇಶದಿಂದ ನಮ್ಮ ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದು ಅವನೇನು ಮಾಡ್ತಾನೆ? ಒಂದು ಪುಸ್ತಕವನ್ನು ಬರಿತಾನೆ, ಅಂದರೆ ಒಂದು ಗ್ರಂಥವನ್ನು ಬರಿತಾನೆ. ಅದರ ಹೆಸರೇನು? ಇಂಡಿಯಾ ಫಿಫ್ಟೀನ್ ಫಿಫ್ಟೀನ್ತ್ ಸೆಂಚುರಿ ಅಂತ, ಇಂಡಿಯಾದ ಹದಿನೈದನೆಯ ಸೆಂಚುರಿ ಅಂತ ಒಂದು ಗ್ರಂಥವನ್ನು ಬರೀತಾನೆ. ಈ ಗ್ರಂಥದಲ್ಲಿ ಏನಿರ್ತದೆ? ಈ ಗ್ರಂಥದಲ್ಲಿ ಆ ಒಂದು ವಿಜಯನಗರದ ಆಸ್ಥಾನದಲ್ಲಿ ಯಾವ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾಯಿದ್ರು ಅಂದರೆ, ಅವನು ಬಂದು ವಿಜಯನಗರದಲ್ಲಿ ಇದ್ದು ಅಲ್ಲಿರುವಂಥ ಎಲ್ಲ ಕಾರ್ಯಕ್ರಮದಲ್ಲಿ, ಎಲ್ಲ ಹಬ್ಬಗಳಲ್ಲಿ ಅವನು ಭಾಗಿಯಾಗಿರ್ತಾನೆ. ಅವನಿಗೆ ಅದನ್ನೆಲ್ಲ ಕಂಡು ತುಂಬಾ ಖುಷಿಯಾಗಿ ಈ ಒಂದು ಗ್ರಂಥವನ್ನು ಬರೀತಾನೆ. ಇದೆಲ್ಲ ಆಗಿರುವಂಥದ್ದು ಸತ್ಯ. ಅವನು ಆ ಪುಸ್ತಕದಲ್ಲಿ ವಿಜಯನಗರದಲ್ಲಿ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾ ಇದ್ದರು, ಯಾವ ರೀತಿ ಹಬ್ಬ ಆಚರಣೆ ಮಾಡ್ತಾ ಇದ್ದರು, ಅದು ಎಷ್ಟು ದಿನಗಳ ಕಾಲ ನಡೀತಾ ಇತ್ತು, ಎಷ್ಟು ವಿಜೃಂಭಣೆಯಿಂದ ನಡೆಸ್ತಾ ಇದ್ದರು, ಎಲ್ಲ ಕೂಡ ಹಬ್ಬ ಹರಿದಿನಗಳ ಆಚರಣೆ ಬಗ್ಗೆ ಬರ್ದ. ಮತ್ತು ನಾಣ್ಯ ಪದ್ಧತಿಗಳನ್ನೆಲ್ಲ ಬರ್ದ. ಯಾವ ರೀತಿಯ ನಾಣ್ಯವನ್ನು ಬಳಸ್ತಾ ಇದ್ದರು, ಹೇಗೆ ನಾಣ್ಯವನ್ನು ಬಳಸ್ತಾ ಇದ್ದರು, ಅದರ ಮೌಲ್ಯ ಎಷ್ಟು, ಯಾರ ಹೆಸರಿತ್ತು, ಯಾವ ರಾಜರು ಮಾಡಿದರು, ಎಲ್ಲ ಕೂಡ ನಾಣ್ಯಗಳ ಪದ್ಧತಿಯ ಬಗ್ಗೆ ಬರ್ದ. ಇನ್ನು ಕೋಟೆ ಕೊತ್ತಲಗಳ ಬಗ್ಗೆ ಅಂದರೆ ಕೋಟೆಯ ಬಗ್ಗೆ, ಈ ವಿಜಯನಗರ ಸಾಮ್ರಾಜ್ಯದ ಕೋಟೆ ಹೇಗಿತ್ತು, ಎಷ್ಟು ಪ್ರಬಲವಾಗಿತ್ತು, ಎಷ್ಟು ಜನ ರಾಜರು ಅದನ್ನು ಆಕ್ರಮಣವನ್ನು ಮಾಡಿದರು, ಅದನ್ನೆಲ್ಲ ಕೂಡ ಅವನು ಆ ಗ್ರಂಥದಲ್ಲಿ ಮಾಹಿತಿಯನ್ನು ನೀಡಿದ್ದಾನೆ. ಇದು ವಿದೇಶಿ ಆಧಾರಗಳಿಂದ ನಮಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಆದಂಥದ್ದು ಗೊತ್ತಾಯಿತು. ಪರ್ಷಿಯರಾದ ರಾಯಭಾರಿ ಅಬ್ದುಲ್ ರಜಾಕನು ವಿಜಯನಗರದ ಇಮ್ಮಡಿ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ್ದು ವಿಜಯನಗರದ ಶ್ರೀಮಂತ ವೈಭವವನ್ನು ಮುಕ್ತಕಂಠದಿಂದ ಹೊಗಳಿದ್ದಾನೆ. ಯಾರು? ಮತ್ತೊಬ್ಬ ಬಂದ. ಇವನು ಪರ್ಷಿಯಾದ ರಾಯಭಾರಿ ಅಬ್ದುಲ್ ರಜಾಕ್. ಅವನು ಬಂದು ವಿಜಯನಗರದ ಶ್ರೀಮಂತ ವೈಭವವನ್ನು ಹೊಗಳಿದ್ದಾನೆ ಮುಕ್ತ ಕಂಠದಿಂದ. ಅಂದರೆ ಬಾಯಿ ತುಂಬ ಅವನು ಹೊಗಳಿರ್ತಾನೆ ವಿಜಯನಗರದ ಶ್ರೀಮಂತ ವೈಭವವನ್ನು. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ ಡೊಮಿಂಗೋ ಪಾಯಸ್ ರಾಯನ ವ್ಯಕ್ತಿತ್ವವನ್ನು ಚಿತ್ರಿಸಿದ್ದಾನೆ. ಡೊರೆಟ್ ಬಾರ್ಬುರನ್ನು ರಾಯರ ಮತ್ತು ಬಹುಮನಿ ಸುಲ್ತಾನರ ನಡುವೆ ಸಂಭವಿಸುತ್ತಿದ್ದ ಕದನಗಳನ್ನು ವಿವರಿಸಿದ್ದಾನೆ. ಹಾಗೆಯೇ ಕೃಷ್ಣದೇವರಾಯನ ಕಾಲದ ಸಮಯದಲ್ಲಿ ಮತ್ತೊಬ್ಬ ಪ್ರವಾಸಿ ಬಂದ, ಅವನು ಎಲ್ಲ ಕದನಗಳನ್ನು ವಿವರಿಸಿದ್ದಾನೆ. ಈ ರೀತಿಯಾಗಿ ವಿದೇಶಿ ವಿದೇಶಿಯಿಂದ ಬಂದಂತಹ ಪ್ರವಾಸಿಗಳಿಂದಲೂ ಕೂಡ ನಮಗೆ ವಿಜಯನಗರದ ಸಾಮ್ರಾಜ್ಯದ ಬಗ್ಗೆ ತಿಳಿಯಿತು. ವಿದೇಶಿ ಆಧಾರಗಳು ಯಾರೆಲ್ಲ ಪ್ರವಾಸಿಗಳು ಬಂದು ಅಲ್ಲಿನ ಹಬ್ಬ ಹರಿದಿನಗಳು, ನಾಣ್ಯ ಪದ್ಧತಿ, ಕೋಟೆ ಕೊತ್ತಲಗಳ ಬಗ್ಗೆ, ಮತ್ತು ವಿಜಯನಗರದ ಶ್ರೀಮಂತ ವೈಭವದ ಬಗ್ಗೆ, ಅಲ್ಲಿ ನಡೆದಿರುವಂಥ ಕದನಗಳ ಬಗ್ಗೆ ಎಲ್ಲವನ್ನು ಕೂಡ ಈ ವಿದೇಶಿ ಪ್ರವಾಸಿಗಳು ಹೇಳಿರುವಂಥದ್ದು. ಈ ರೀತಿಯಾಗಿ ನಮಗೆ ಸಾಹಿತ್ಯ ಆಧಾರಗಳಲ್ಲಿ ದೇಶೀಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು ಸಿಕ್ಕಿದವು. ಇದರಿಂದಾಗಿ ನಮಗೆ ವಿಜಯನಗರ ಸಾಮ್ರಾಜ್ಯವು ಯಾವ ರೀತಿ ನಡೆಸ್ತಾ ಇದ್ರು ಅಂತ ತಿಳಿದು ಬಂತು. ಇನ್ನು ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳನ್ನು ನೋಡಿದರೆ ಸಾಹಿತ್ಯ ಆಧಾರಗಳಷ್ಟೇ ಅಲ್ಲ, ಪುರಾತತ್ವ ಆಧಾರಗಳು ಕೂಡ ನಮಗೆ ವಿಜಯನಗರದ ಬಗ್ಗೆ ತಿಳಿದುಕೊಳ್ಳಲು ಮುಖ್ಯವಾದ ಒಂದು ಆಧಾರವಾಯಿತು. ಈ ಪುರಾತತ್ವ ಆಧಾರಗಳು ಅಂದರೆ ಹಿಂದಿನ ಕಾಲದಿಂದ ನಮಗೆ ಸಿಕ್ಕಿರುವಂಥದ್ದು, ಯಾರು ಬರೆದದಂತಲ್ಲ, ಯಾರು ಬರೆದ ಗ್ರಂಥವೂ ಅಲ್ಲ, ಯಾರು ಸೃಷ್ಟಿ ಮಾಡಿದ್ದು ಅಂಥದ್ದಲ್ಲ, ಇದೆಲ್ಲ ಕೂಡ ಅಂದಿನ ಹೊಸದಾಗಿ ಸೃಷ್ಟಿ ಮಾಡಿರುವಂಥದ್ದಲ್ಲ. ಪುರಾತನ ಕಾಲದಲ್ಲಿ ಅಂದರೆ ವಿಜಯನಗರ ಸಾಮ್ರಾಜ್ಯವನ್ನು ಆಡಳಿತ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿ ನಡೆದಂತಹ ಶಾಸನಗಳಿರ್ಬೋದು ಅಥವಾ ನಾಣ್ಯ ನಾಣ್ಯಗಳಿರ್ಬೋದು, ಸ್ಮಾರಕಗಳಿರ್ಬೋದು, ಇದೆಲ್ಲ ಕೆಲವೊಂದು ನಶಿಸಿ ಹೋಗಿದ್ರೂ ಕೂಡ, ಕೆಲವೊಂದು ವಿದೇಶಿಯರ ದಾಳಿಗೆ ತುತ್ತಾಗಿದ್ದರೂ ಕೂಡ, ಕೆಲವೊಂದು ನಾಶ ಆಗಿ ಹೋಗಿದ್ರು, ಸ್ವಲ್ಪ ಸ್ವಲ್ಪ ಅದರ ಕುರುಹುಗಳೆಲ್ಲ ಸಿಕ್ಕಿ ನಮಗೆ ಈ ಜಾಗದಲ್ಲಿ ವಿಜಯನಗರ ಸಾಮ್ರಾಜ್ಯ ಆಡಳಿತ ಮಾಡ್ತಾಯಿದ್ರು, ವಿಜಯನಗರ ಸಾಮ್ರಾಜ್ಯ ಇತ್ತು ಅಂತ ಎಲ್ಲ ಗೊತ್ತಾಗ್ತದೆ. ಅವುಗಳಲ್ಲಿ ಮುಖ್ಯವಾದದ್ದು ಶಾಸನಗಳು, ನಂತರ ನಾಣ್ಯಗಳು, ಮತ್ತೊಂದು ಸ್ಮಾರಕಗಳು.
ಶಾಸನಗಳು ಅಂದರೆ ಏನು? ಈ ಶಾಸನಗಳು ವಿಜಯನಗರಕ್ಕೆ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಒಂಬತ್ತು ಸಾವಿರ ಶಾಸನಗಳು ದಕ್ಷಿಣ ಭಾರತದಲ್ಲಿ ದೊರಕಿದೆ. ಅಂದರೆ ಈ ವಿಜಯನಗರ ಸಾಮ್ರಾಜ್ಯ ಆಗಿ ಅವನತಿ ಆಗಿ ಇವಾಗ ನಮಗೆ ಕೆಲವೆಲ್ಲ ಸಿಗ್ತಾ ಇರುವಂಥದ್ದು. ಇವಾಗ ಅಂದರೆ ಕೆಲವು ವರ್ಷಗಳ ಹಿಂದೆ ಅಲ್ಲಿ ನಡೆದಂತಹ ಶಾಸನಗಳು ಒಂಬತ್ತು ಸಾವಿರ ಶಾಸನಗಳು ದಕ್ಷಿಣ ಭಾರತದಲ್ಲಿ ದೊರಕಿದೆ ಅಂತೆ. ಅದು ಬೇರೆ ಬೇರೆ ಭಾಷೆಯಿಂದ ಕೂಡಿರ್ತದೆ. ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಭಾಷೆಗಳಲ್ಲಿವೆ. ವಿಜಯನಗರದ ಶಾಸನಗಳನ್ನು ಡಾಟಟ ಪ್ಲೀಟ್ ಈ ರೀತಿಯಾಗಿ ಅನೇಕ ಗ್ರಂಥಗಳನ್ನು ಸಂಪಾದಿಸಿದೆ. ಈ ಇದರಲ್ಲಿ ಏನು ನಮಗೆ ಗೊತ್ತಾಯಿತು? ಅದು ರಾಜರ ಯುದ್ಧಗಳಿರ್ಬೋದು, ರಾಜರ ಆಳ್ವಿಕೆ ಕಾಲ ಇರ್ಬೋದು, ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳು ಅದೆಲ್ಲ ಕೂಡ ಆ ಶಾಸನದಲ್ಲಿತ್ತು. ನೀವು ಶಾಸನ ಅಂತ ಬರೆದಾಗ ಅದರಲ್ಲಿ ಬರೀಬೇಕು, ಒಂಬತ್ತು ಸಾವಿರ ಶಾಸನಗಳು ದಕ್ಷಿಣ ಭಾರತದಲ್ಲಿ ದೊರಕಿದವು. ಅದು ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಭಾಷೆಯಲ್ಲಿತ್ತು. ಅಷ್ಟೇ ಅಲ್ಲದೆ ಈ ಶಾಸನಗಳಲ್ಲಿ ಏನಿತ್ತು ಅಂದರೆ ಈ ವಿಜಯನಗರ ಸಾಮ್ರಾಜ್ಯದ ಯುದ್ಧಗಳು, ರಾಜ್ಯರ ಆಳ್ವಿಕೆಯ ಕಾಲ, ನೆರೆಹೊರೆಯ ರಾಜ್ಯಗಳ ಸಂಬಂಧ, ನೆರೆಹೊರೆಯ ರಾಜ್ಯಗಳನ್ನ ಸಂಬಂಧ, ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಗಳು ಎಲ್ಲ ಕೂಡ ಈ ಶಾಸನದಲ್ಲಿತ್ತು. ಇನ್ನು ನಾಣ್ಯಗಳ ಬಗ್ಗೆ ನೋಡಿದರೆ ಶಾಸನಗಳಷ್ಟೇ ಅಲ್ಲ, ನಾಣ್ಯಗಳು ಕೂಡ ನಮಗೆ ವಿಜಯನಗರದಲ್ಲಿ ಏನೆಲ್ಲ ಆಯಿತು ಎಂಬ ಗೊತ್ತಾಗ್ತದೆ. ಯಾವ ನಾಣ್ಯಗಳಿವು? ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯ, ಪಗೋಡ, ಪೊನ್ನ, ಪಣ ಈ ರೀತಿಯಾಗಿ ಅನೇಕ ಇತ್ತು. ಅಲ್ಲಿ ಚಿನ್ನ, ಬೆಳ್ಳಿ, ತಾಮ್ರ, ಗದ್ಯಾಣ, ವರಹ, ಪಗೋಡ, ಪೊನ್ನ, ಪಣ ಬೇರೆ ಬೇರೆ ಹೆಸರಿನಿಂದ ಕರೆಯುವಂಥ ನಾಣ್ಯಗಳು ಸಿಕ್ಕಿತು. ಈ ನಾಣ್ಯಗಳೆಲ್ಲ ನಾಶ ಆಗಿರಲಿಲ್ಲ. ಈ ನಾಣ್ಯಗಳೆಲ್ಲ ಸಿಕ್ಕಿದಾಗ ನಮಗೇನು ಗೊತ್ತಾಯಿತು? ಪ್ರತಿಯೊಂದು ನಾಣ್ಯಗಳಲ್ಲೂ ಬೇರೆ ಬೇರೆ ರೀತಿಯ ಪ್ರಾಣಿಗಳು, ದೇವತೆಗಳು, ರಾಜರ ಹೆಸರುಗಳು ಅಥವಾ ಸಿಂಹ, ಆನೆ ಈ ರೀತಿಯಾಗಿ ಪಕ್ಷಿಗಳ ಚಿತ್ರ, ಪ್ರಾಣಿಗಳ ಚಿತ್ರ, ದೇವತೆಗಳ ಚಿತ್ರ, ಹನುಮಂತನ ಚಿತ್ರ, ಸಿಂಹ, ಆನೆ, ವರಹ ಈ ರೀತಿಯಾಗಿ ಬೇರೆ ಬೇರೆ ಚಿತ್ರಗಳಿತ್ತು. ಆವಾಗ ನಮಗೆ ಗೊತ್ತಾಯಿತು ಇಲ್ಲಿ ಪ್ರಾಣಿಗಳೆಲ್ಲ ಇದ್ದರು, ಆಮೇಲೆ ಅವರು ಯಾವ ರೀತಿ ಅವರ ಮಾತೃಭಾಷೆ ಇತ್ತು, ಆಮೇಲೆ ಅದರಲ್ಲಿ ಬ ರಾಜರ ಹೆಸರುಗಳಿತ್ತು, ಯಾರ್ಯಾರ ರಾಜರುಗಳಿದ್ದವು, ಆಮೇಲೆ ಇಸವಿಗಳು ಕೂಡ ಇತ್ತು. ಆವಾಗ ರಾಜರು ಎಷ್ಟು ಕಾಲ ಆಳ್ವಿಕೆಯನ್ನು ಮಾಡಿದರು, ರಾಜರ ಹೆಸರುಗಳು ಮತ್ತು ಆಳ್ವಿಕೆಯ ಕಾಲ, ಸಾಮ್ರಾಜ್ಯದ ವೈಶಾಲ್ಯ ಎಷ್ಟಿತ್ತು, ರಾಜ್ಯದ ಬಿರುದುಗಳೇನೆಲ್ಲ ಸಿಕ್ಕಿತು, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಸ್ಥಿತಿಗತಿಗಳನ್ನು ಈ ನಾಣ್ಯದ ಮೂಲಕ ನಮಗೆ ತಿಳಿಯಿತು. ಇನ್ನು ಸ್ಮಾರಕಗಳು. ಸ್ಮಾರಕಗಳಂದರೆ ನಿಮಗೆ ಗೊತ್ತಿರ್ಬೋದು, ಈಗ ಅವರು ಕಟ್ಟಿರ್ತಾರೆ, ಅವರ ನೆನಪಿಗಾಗಿ ಕಟ್ಟಿರುವಂಥದ್ದು. ಒಬ್ಬ ರಾಜ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ, ಆವಾಗ ತನ್ನ ಒಂದು ರಾಜ್ಯವನ್ನು ಈ ರೀತಿಯಾಗಿ ನಾನು ಆಳಿದೆ ಅಂತ ಹೇಳಿ ಒಂದು ಸ್ಮಾರಕವನ್ನು ಕಟ್ತಾನೆ. ಅಥವಾ ಸ ಒಬ್ಬನ ರಾಜನ ನಂತರ ಇನ್ನೊಬ್ಬ ರಾಜ, ಅವನ ಮಗ ಆಗಿರ್ಬೋದು, ಅವನ ಅಳಿಯ ಆಗಿರ್ಬೋದು, ಅಥವಾ ಈ ರೀತಿಯಾಗಿ ಅವರ ಸಂಬಂಧದಲ್ಲಿ ರಾಜರ ಮನೆತನದವರು ಸ್ಮಾರಕಗಳನ್ನು ಕಟ್ತಾರೆ ಒಬ್ಬೊಬ್ಬರ ನೆನಪಿಗೋಸ್ಕರ. ಆವಾಗ ಅದರಲ್ಲಿ ಇಸವಿ ಕೂಡ ಇರ್ತದೆ. ಆವಾಗ ನಮಗೇನು ಗೊತ್ತಾಗ್ತದೆ, ಇಷ್ಟು ವರ್ಷಗಳಿಂದ ಇಷ್ಟು ವರ್ಷ ಒಬ್ಬ ರಾಜ ಆಡಳಿತವನ್ನು ಮಾಡಿದ ಅಂತ ನಮಗೆ ಗೊತ್ತಾಗ್ತದೆ. ನೋಡಿ, ಇತಿಹಾಸಕ್ಕೆ ಜೀವಂತ ಸಾಕ್ಷಿಗಳು ಸ್ಮಾರಕ. ನಮಗೆ ಸ್ಮಾರಕ ನೋಡಲಿಕ್ಕೆ ಸಿಗ್ತದೆ, ಎಷ್ಟೋ ಈಗ ಕೂಡ ಇದೆ, ಕೆಲವೆಲ್ಲ ನಶಿಸಿ ಹೋಗಿರಬಹುದು. ಆದರೆ ಇರುವಂಥ ಸ್ಮಾರಕಗಳನ್ನು ನೋಡಿದರೆ ನಮಗೆ ಗೊತ್ತಾಗ್ತದೆ, ಹಾಂ, ಹಾಗಾದರೆ ಇದೆಲ್ಲ ಸತ್ಯ, ವಿಜಯನಗರ ಸಾಮ್ರಾಜ್ಯ ಇತ್ತು, ಅಲ್ಲಿ ರಾಜರುಗಳು ಆಳ್ವಿಕೆಯನ್ನು ಮಾಡಿದರು, ಕೇವಲ ಬಾಯಿ ಮಾತಿನಲ್ಲಿ ಅಲ್ಲ, ಕೇವಲ ಹೇಳಿರುವಂಥದ್ದಲ್ಲ, ಇದನ್ನು ನಾವು ಕಣ್ಣಾರೆ ಕಾಣುವಂತಹ ಜೀವನ್ ಕೆಲವು ಕಣ್ಣಾರೆ ಕಾಣುವಂತಹ ಜೀವಂತ ಸಾಕ್ಷಿಗಳು ಅಂತ ಹೇಳ್ಬೋದು ಇದಕ್ಕೆ. ಇನ್ನು ಸುಂದರ ದೇವಾಲಯಗಳು, ಈಗ ದೇವಾಲಯಗಳಲ್ಲಿ ನಿಮಗೆ ಕಾಣ್ತದಲ್ವ, ಅರಮನೆಗಳು, ಕೋಟೆ ಕೊತ್ತಲೆಗಳು, ಮೂರ್ತಿಗಳು, ಸಾರ್ವಜನಿಕ ಕಟ್ಟಡ ನಿರ್ ನಿರ್ಮಿತ ಹಂಪಿ ನೋಡಿ, ಹಂಪಿ, ಲೇ ಲೇಪಾಕ್ಷಿ, ಮೂಡಬಿದಿರೆ, ಕಂಚಿ, ಕಾಳಹಸ್ತಿ, ತಿರುಪತಿ, ಮಧುರೈ, ಚಿದಂಬರಂ, ಶ್ರೀಶೈಲ ಮೊದಲಾದ ಕಡೆ ಕಂಡುಬರುವ ಕಟ್ಟಡಗಳು ಅಂದಿನ ಕಾಲದ ಸಾಮಾಜಿಕ ಧಾರ್ಮಿಕ ಜೀವನ ಅರಿಯಲು ಸಹಾಯಕ ಆಗ್ತದೆ. ಅಂದರೆ ಅವರು ಯಾವ ರೀತಿ ಆಡಳಿತ ಮಾಡ್ತಾಯಿದ್ರು, ಸಾಮಾಜಿಕ ಜೀವನ ಯಾವ ರೀತಿ ಇತ್ತು, ಅವರ ಆರ್ಥಿಕ ಸ್ಥಿತಿಗತಿ ಯಾವ ರೀತಿ ಇತ್ತು, ಅವರ ವಾಸ್ತುಶಿಲ್ಪ, ವಸ್ತು ಸಂಗ್ರಹಾಲಯ ಎಲ್ಲ ಹೆಸರಾದ ಹಂಪಿ ವಿಜಯ ವಿಠಲಸ್ವಾಮಿ, ಮಹಾನವಮಿ ದಿಬ್ಬಗಳ ವಿಜಯನಗರದ ಜನರ ಕಲೆ, ಸಾಹಿತ್ಯ, ಕೌಶಲ್ಯ, ಕಲಾ ಅಭಿರುಚಿಗಳು, ಅವರ ಅವರ ಸಾಹಿತ್ಯ ಆಸಕ್ತಿ ಎಷ್ಟಿತ್ತು ಎಲ್ಲ ಕೂಡ ನಮಗೆ ಈ ಸ್ಮಾರಕಗಳಿಂದ ತಿಳಿತದೆ. ನೋಡಿ, ಇವಾಗ ನಿಮಗೆ ಇಷ್ಟು ಗೊತ್ತಾಯಿತು. ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರ ಶಾಸನ ಆಧಾರಗಳು, ಶಾಸ್ತ್ರಾಧಾರಗಳನ್ನು ವಿವರಿಸಿ ಅಂತ ಕೇಳಿದರೆ ನಾವು ಮೇಯ್ನಾಗಿ ಎರಡು ಅನ್ನು ಪಾಯಿಂಟ್ಸ್ ಹೇಳಬೇಕು. ಒಂದು ಸಾಹಿತ್ಯ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರದಲ್ಲಿ ಎರಡು ವಿಷಯ, ಅದು ದೇಶೀಯ ಆಧಾರಗಳು ಮತ್ತೊಂದು ವಿದೇಶಿಯ ಆಧಾರಗಳು. ದೇಶದಲ್ಲಿ ಮಾಡಿರುವಂತಹ ಗ್ರಂಥಗಳು ಅಂದರೆ ದೇಶದ ಜನ, ನಮ್ಮ ದೇಶದ ಜನರೇ ಮಾಡಿರುವಂಥ ಗ್ರಂಥಗಳು, ಅದು ಕನ್ನಡ, ಸಂಸ್ಕೃತ, ತೆಲುಗು ಯಾವ ಭಾಷೆಯಲ್ಲೂ ಕೂಡ ಇದ್ದಿರ್ಬೋದು, ಅದರಲ್ಲಿ ಕೂಡ ಸಂಪೂರ್ಣ ಅವರ ಜೀವನಗಳನ್ನೆಲ್ಲ ಹೇಳಿರುವಂಥದ್ದು. ಇನ್ನು ವಿದೇಶಿಯ ಆಧಾರಗಳು, ವಿದೇಶದಿಂದ ಬಂದ ಬಂದಂತಹ ಪ್ರವಾಸಿಗಳು ವಿದೇ ವಿಜಯನಗರವನ್ನು ನೋಡಿ ಅಲ್ಲಿರುವಂತಹ ಎಲ್ಲ ಹಬ್ಬ ಹರಿದಿನಗಳು, ಆಚಾರ ವಿಚಾರ, ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು, ಕೋಟೆ ಕೊತ್ತಲಗಳು, ನಾಣ್ಯ ಪದ್ಧತಿ ಎಲ್ಲ ಬಗ್ಗೆ ಮಾಹಿತಿಯು ಆ ಗ್ರಂಥದಲ್ಲಿ ಕಾಣ್ಬೋದು. ಇನ್ನು ಪುರಾತತ್ವ ಆಧಾರಗಳು ಎರಡನೇ ಪಾಯಿಂಟ್, ಅದರಲ್ಲಿ ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳು. ಶಾಸನಗಳಲ್ಲಿ ಇರುವಂಥದ್ದು ಯುದ್ಧಗಳು, ರಾಜನ ಆಳ್ವಿಕೆ ಆಮೇಲೆ ಕಾಣುವಂಥದ್ದು. ಅಲ್ಲಿ ಒಂಬತ್ತು ಸಾವಿರ ಸಿಕ್ಕಿದೆ, ಒಂಬತ್ತು ಸಾವಿರ ಶಾಸನಗಳು ದಕ್ಷಿಣ ಭಾರತದಲ್ಲಿ ಸಿಕ್ಕಿರುವಂಥದ್ದು ಅಂತ ಬರೀಬೇಕು. ಹಾಗೆ ನಾಣ್ಯಗಳು, ನಾಣ್ಯಗಳಲ್ಲಿ ಬೇರೆ ಬೇರೆ ಬೆಳ್ಳಿ, ಚಿನ್ನ, ವರಹ ಆ ರೀತಿಯ ನಾಣ್ಯಗಳಿತ್ತು. ಅದರಲ್ಲಿ ದೇವತೆಗಳ ಚಿತ್ರ, ಪ್ರಾಣಿಗಳ ಚಿತ್ರ, ರಾಜರ ಚಿತ್ರ, ರಾಜರ ಹೆಸರುಗಳು ಅದೆಲ್ಲ ಕೂಡ ಇದ್ದುದು ರಾಜರ ಆಳ್ವಿಕೆಯ ಹೆಸರು, ರಾಜರ ಆಳ್ವಿಕೆಯ ಕಾಲ, ಅವರ ವೈಶಾಲ್ಯತೆ, ಅವರ ಧಾರ್ಮಿಕ ಸ್ಥಿತಿಗತಿ ಎಲ್ಲ ತಿಳಿಯಲಿಕ್ಕೆ ಸಹಾಯ ಆಯಿತು. ಇನ್ನು ಸ್ಮಾರಕಗಳು, ಸ್ಮಾರಕಗಳು ಕೂಡ ಹಾಗೆ ದೇವಾಲಯಗಳಿರ್ಬೋದು ಅಥವಾ ಸಾಮ್ರ ಸಾರ್ವಜನಿಕ ಕಟ್ಟಡಗಳಿರ್ಬೋದು, ರಾಜಮನೆತನದ ಒಂದು ಕಟ್ಟಡ ಇರ್ಬೋದು, ದೇವಾಲಯಗಳು ಹೆಚ್ಚಾಗಿ ಒಂದು ದೇವಾಲಯಗಳು ನೋಡ್ಬೋದು. ಹಂಪಿ, ಲೇಪಾಕ್ಷಿ, ಮೂಡಬಿದರೆ, ಕಂಚಿ, ಕಾಳಹಸ್ತಿ, ತಿರುಪತಿ, ಮಧುರೈ, ಚಿದಂಬರಂ, ಶ್ರೀಶೈಲ ಈ ರೀತಿಯಾಗಿ ಎಲ್ಲ ನಿಮಗೆ ಕಣ್ಣಿಗೆ ಕಾಣುವಂತಹ ಒಂದು ಸಾಕ್ಷಿಗಳು ಅಂತ ನಮಗೆ ಇದರಲ್ಲಿ ಗೊತ್ತಾಗ್ತದೆ. ಇವಿಷ್ಟು ವಿಜಯನಗರ ಸಾಮ್ರಾಜ್ಯದ ಶಾಸನಾಧಾರಗಳು ಅಥವಾ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು ಅಂತ ನಮಗೆ ಗೊತ್ತಾಯಿತು. ಧನ್ಯವಾದಗಳು ಸ್ನೇಹಿತರೆ.